ಸರ್, ಇವತ್ತು ಭೇಟಿಯಾಗಿದ್ದು
ತಮ್ಮನ್ನು ನೋಡಿದಾಗ ಫಸ್ಟ್ ಏನು ರಿಯಾಕ್ಷನ್?
ಏನು ಯಾವಾಗಲೂ ನಾನು ಯಾವ ಸ್ಮೈಲಲ್ಲಿ ನೋಡಿ ರಿಯಾಕ್ಟ್ ಮಾಡ್ತಿದ್ದೆ, ಅದೇ ಒಂದು ಸ್ಮೈಲಲ್ಲಿ. ಅದೇ ಹೇಳಿಲ್ಲ, ಅವ್ರು ಅವ್ರಿಗಿಂತ ನಮಗೆ ಅವ್ರೊಳಗೆ ವೀಕ್ ಆಗಿದ್ದೀವಿ ನಾವು ಕಂಪ್ಯಾರಿಟಿವ್ಲಿ.
ಹ್ಞೂ
ಸೊ
ಸರ್, ನಿಮ್ ಸರ್
ಯೂಶ್ವಲಿ ನಿಮ್ಮನ್ನು
ಸರ್, ತಮ್ಮ
ನಿಮಗೂ ನಿಮ್ಗೆ ನಿಮಗೂ ಅವ್ರಿಗೂ ಮೊದಲಿಂದನೂ ಆತ್ಮೀಯತೆ ಇತ್ತು.
ಕರೆಯುವಂಥದ್ದು.
ಇವತ್ತು ಭೇಟಿ ಮಾಡಿದ್ರೆ ದರ್ಶನ್ ಅವ್ರನ್ನ ಹೊರಗಡೆ ಭೇಟಿ ಮಾಡೋದಕ್ಕೂ ಇಲ್ಲಿ ಮಾಡಿ ಭೇಟಿ ಮಾಡೋದು ಅಂದ್ರೆ ಇವಾಗ ಅವ್ರು ಇರುವಂತ ಸಿಚುವೇಶನ್ ಸಾಕಷ್ಟು ಒಂದು ಬೇರೆ ರೀತಿ ಇರುವಂತ ಏನ್ ಚರ್ಚೆ?
ಸರ್, ಏನಿಲ್ಲ, ಬೇಸಿಕ್ಲಿ ಹೇಗಿದ್ದಾರೆ ಅವ್ರ ಹೆಲ್ತು ಅದ್ರ ಬಗ್ಗೆನೇ ಚರ್ಚೆ ಆಗಿದ್ದು. ಏನಿಲ್ಲ ಮಗನೇ, ಆರಾಮಾಗಿದ್ದೀನಿ, ಸ್ವಲ್ಪ ಜ್ವರ ಇತ್ತು, ಇವಾಗ ಬೆಟರ್ ಆಗ್ತಾ ಇದ್ದೀನಿ, ಏನು ತೊಂದರೆ ಇಲ್ಲ ಅನ್ನೋ ಥರನೇ ಹೇಳೋದು ಅಷ್ಟೇ. ಬೇಸಿಕ್ಲಿ ಅದೇ ಅದ್ರ ಬಗ್ಗೆನೇ ಮಾತಾಡೋದು ಹೊರತು ಇನ್ನೇನಿಲ್ಲ.
ಸರ್ ತಮ್ಮ ಮದುವೆ ಬಗ್ಗೆ
ಅದು ಅವ್ರಿಗೆ ಮುಂಚೆನೇ ಗೊತ್ತಿದ್ದು ವಿಷಯನೇ. ಸೊ ಅದು ನನ್ನ ಮನಸ್ಸಲ್ಲಿ ತೊಳಲಾಟ ಇತ್ತು. ಅವರು ಯಾವುದೇ ಕಾರಣಕ್ಕೂ ನೀನು ಡೇಟ್ ಚೇಂಜ್ ಮಾಡಬಾರ್ದು, ಏನಿದೆ ನೀನು ಆ ಡೇಟಲ್ಲೇ ಮಾಡ್ಕೋ, ನಾನು ಬರ್ತೀನಿ ಆರಾಮಾಗಿರು ಅನ್ನೋ ಥರನೇ ಅವ್ರಿಗೆ ನಂಬಿಕೆ. ಅದೇ ನಮ್ಮ ನಾವು ಹೇಳಿದ್ವಲ್ಲ ಸರ್, ನಮಗೆ ಅವ್ರೇನು ತಪ್ಪು ಮಾಡಿಲ್ಲ ಅನ್ನೋದೇ ನಾವು ನಂಬಿಕೆನಲ್ಲೇ ಇದ್ದೀವಿ. ಸೊ ಹಾಗೆ ಆಗಲಿ ಅಂತಲೇ ಪ್ರೇ ಮಾಡ್ತೀವಿ.
ಸರ್,
ಸರ್,
ಸರ್, ಸಿನಿಮಾ ಬಗ್ಗೆ ಏನಾದರೂ?
ಇನ್ವಿಟೇಷನ್ ಏನಾದರೂ ಇತ್ತು?
ವಿಶೇಷವಾದಂತ ಅನುಮತಿ ಏನಾದ್ರು ಪಡ್ಕೊಂಡಿದ್ದೇನೆ ತಮ್ಮ ಆ, ಏನು ಕಾರ್ಯಕ್ರಮಕ್ಕೆ ಬರೋದಕ್ಕೆ ಏನಾದ್ರು ಆ ಒಂದು ಮಾತುಕತೆ ಚರ್ಚೆ?
ಇಲ್ಲ ಸರ್, ಅದೇನು ರೂಲ್ಸ್ ಪ್ರಕಾರದಲ್ಲಿ ಏನಿದೆ, ಸೊ ಆ ವಿಸಿಟಲ್ಲಿ ನಾವು
ಹೌದು,
ಅಲ್ಲ, ತಮ್ಮ ಮದುವೆಗೇನು ಬರಲಿಕ್ಕೆ ಸಾಧ್ಯ?
ಮದುವೆಗೆ ಏನಾದ್ರು
ಅದೇ ಸ್ಪೆಷಲ್ ಪರ್ಮಿಷನ್ಗೆ ನಾನು ಹೇಳ್ತಾ ಇರೋವಂಥದ್ದು.
ಅದಕ್ಕೆ ಅದ್ರದ್ದು ಸರ್, ಅದು ನನಗೆ ಗೊತ್ತಿಲ್ಲ, ಅದೇನು ಐಡಿಯಾ ಎಲ್ಲ ಅಷ್ಟು. ಅದಕ್ಕೆ ಮುಂಚೆನೇ ಬರ್ತಾರೇನೋ ನಂಬಿಕೆ ಇದೆ ಸರ್.
ಓಕೆ ಓಕೆ
ಇನ್ವಿಟೇಷನ್ ಕಾರ್ಡ್ ಏನೋ ತಲುಪಿಸಿದ್ರೆ ಸರ್ ಇವತ್ತು?
ಸರ್, ಇಲ್ಲೆಲ್ಲ ಏನು ತೊಗೊಂಡು ಹೋಗಕ್ಕೆ ಬಿಡಲ್ವಲ್ಲ ಸರ್, ನಾವು ಕೈಲಿ ಏನು ಆ ಥರ ಏನಿಲ್ಲ.
ಸೊ ಆಶೀರ್ವಾದ ಪಡ್ಕೊಂಡಿದ್ದೀರಾ.
ಹೌದು ಸರ್.
ಸರ್, ಸಿನಿಮಾ ಬಗ್ಗೆ ಏನಾದರೂ ಮಾತಾಡಿದ್ರೆ?
ಇಲ್ಲ ಸರ್, ಏನು ಜನರಲ್ಲಾಗ ಹೆಂಗಿದೆ ಸಿನಿಮಾ ಹೊರಗಡೆ ಎಲ್ಲ ಏನೋ ಅದಷ್ಟೇ ಬಿಟ್ಟರೆ ಬೇಸಿಕ್ಲಿ ಆ ಹೆಲ್ತ್ ಅವ್ರಿಗೆ ಆರಾಮಾಗಿದೆ, ಅದೇ ಅದೇ ಮಾತುಕತೆನೇ ಆಗಿರೋದು ಅಷ್ಟೇ.
ಇಂಡಸ್ಟ್ರಿ ಬಗ್ಗೆ ಏನಾದರೂ?
ಅದು ಅದು ಕ್ಯಾಶುವಲ್ ಕೇಳಕ್ಕೆ ಕೇಳ್ತಾರೆ ಸರ್, ಹೆಂಗಿದೆ ಏನು, ಅವ್ರಿಗೊಂದು ಒಂದು ಯಾವಾಗಿದ್ರು ಅದ್ರ ಮೇಲೆ ಒಂದು ಪ್ರೀತಿ ಇದ್ದೇ ಇದೆಯಲ್ಲ.
ಸರ್
ಸೊ ಏನು ಸಿನಿಮಾಗಳು ಏನು ಅಂತ ಕೇಳಿದ್ರು, ನಮ್ಗೆ ಗೊತ್ತಿದ್ದೆಲ್ಲ ಒಂದಷ್ಟು ಶೇರ್ ಮಾಡ್ಕೊಂಡು.
ಸರ್ ಎಷ್ಟು ದಿನದಿಂದ ಜ್ವರದಲ್ಲಿದ್ದಾರೆ ಸರ್?
ಸಾರಿ,
ಎಷ್ಟು ದಿನದಿಂದ ಜ್ವರದಲ್ಲಿದ್ದಾರೆ ಸರ್?
ಎಷ್ಟು ದಿನದಿಂದ ಫೀವರ್ ಅಂತ ಹೇಳ್ತಿದ್ರಲ್ವ, ಎಷ್ಟು ದಿನದಿಂದ ಇದ್ರಂತೆ ಎಲ್ಲ ಓಕೆ.
ಅದನ್ನೇನು ಕೇಳಿಲ್ಲ ಸರ್ ನಾವು, ಎಷ್ಟು ದಿವಸ ಏನೋ ಕೇಳಿಲ್ಲ. ಬಟ್ ಅದೇ ಸ್ವಲ್ಪ ಜ್ವರ ಥರ ಇತ್ತು ಚೆನ್ನಾಗಿ, ಸಂಜೆ ಹೊತ್ತಾದ್ರೆ ಸ್ವಲ್ಪ ಜ್ವರ ಬರ್ತಾ ಇತ್ತು, ಈಗ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿದ್ರು ಅಷ್ಟೇ.
ಮತ್ತೆ ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ ಹಾಸ್ಪಿಟಲ್.
ಸೊ ಹೊಳಗಿನ ಫುಡ್ ನನಗೆ ಅಡ್ಜಸ್ಟ್ ಆಗ್ತಿಲ್ಲ, ಬ- ಈ ಅನುಮತಿ ಕೂಡ ಅನುಮತಿ ಕೂಡ
ಈಗಲೇ ಕೇಳಿದ್ದಾರೆ, ಮನೆ ಫುಡ್ ಬೇಕು ಅಂತಾನು ಕೇಳಿದ್ದಾರೆ.
ಅದೇ ಅಪ್ಲೈ ಮಾಡಿದ್ದಾರೆ, ಅದು ಇವತ್ತೇನೋ ಏರಿಯಾ ಅದ್ರದ್ದು ಏನಾಗಿದೆ
ಕೇಳಿ. ಹಾ, ಹಾ, ಹೌದು, ಇವತ್ತಿದೆ ಜಡ್ಜ್ಮೆಂಟ್. ಅದ್ರ ಬಗ್ಗೆ ಏನಾದ್ರು ಹೇಳಿ, ಫುಡ್ ಬಗ್ಗೆ.
ಏ ಮೊಬೈಲ್ ಹಿಂದೆ ಅಣ್ಣ, ಅಣ್ಣ ಅಣ್ಣ ಒಂದು ಸ್ವಲ್ಪ ಮೊಬೈಲ್.
ಏನು ಫುಡ್ದೇನು ಸ್ಮೈಲ್ ಮಾಡಿದ್ರು ಅಷ್ಟೇ ಅವರು.
ವೆಯ್ಟ್ ಲಾಸ್ ಏನಾದ್ರು ಆಗಿದಾರ? ಫುಡ್ ಅಡ್ಜಸ್ಟ್ ಆಗಿಲ್ಲ ಅಂತೇಳಿ ಏನೋ ಎಂಟು ಕೆಜಿ ಲಾಸ್ ಆಗಿದ್ದಾರೆ ಅಂತ ಕೇಳ್ಪಟ್ವಿ, ಹೌದಾ?
ಸೊ ಅದು ಎಷ್ಟು ಕೆ ಜಿ ಅನ್ನಿಸಲ್ಲ, ಬಟ್ ಸ್ವಲ್ಪ ವೆಯ್ಟ್ ಲಾಸ್ ಅಂತ ಕಾಣಿಸುತ್ತೆ ನಿಮ್ಗೆ, ಎವಿಡೆಂಟಾಗಿ ಕಾಣಿಸುತ್ತೆ.